ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಗ್ಯಾರಂಟಿ ಒಡವೆಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಹಾಗೆ ಲಾಂಗ್ ನೆಕ್ಲೆಸು, ಶಾರ್ಟ್ ನೆಕ್ಲೆಸು, ಮಾಂಗಲ್ಯ ಸರಗಳು, ಫಿಂಗರ್ ರಿಂಗ್ಸು, ತುಂಬಾ ಕಲೆಕ್ಷನ್ಸ್ಗಳಿದೆ. ಹಾಗೆ ತುಂಬ ಚೆನ್ನಾಗೂ ಕೂಡ ಇದೆ. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಇವಾಗ ನೋಡ್ತಾ ಇರುವಂಥ ಜುಮ್ಕಿ ತುಂಬಾ ಚೆನ್ನಾಗಿದೆ ನೋಡಿ. ಆ ಜುಮ್ಕನಲ್ಲಿ ತ್ರೀ ಸ್ಟೆಪ್ಸ್ ಇದೆ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಅದರಲ್ಲಿ ಫಸ್ಟ್ ಒನ್ ನೋಡಿದ್ದು ರೆಡ್ಡು, ಗ್ರೀನು, ಪಿಂಕ್ ಈ ಥರ ಕಲರ್ ಮಿಕ್ಸು. ಇದು ಕಂಪ್ಲೀಟ್ ಪಿಂಕ್ ಕಲರ್ ಇದೆ, ಇದು ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇದು ಒಂದು ಇದು ಎಲ್ಲ ರೀತಿ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ ಡಿಸೈನ್ಸು, ಪುಟ್ ಪುಟ್ಟದಾಗಿ ಒಂಥರ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಮಧ್ಯದಲ್ಲಿ ವೈಟ್ ಕಲರ್ ಒಂದು ಒಂದು ಮುತ್ತನ್ನು ಹಾಕಿದ್ದಾರೆ. ಮೇಲೆ ಇಯರಿಂಗ್ಸಲ್ಲಿ ಪಿಂಕ್ ಕಲರ್ ಒಂದು ಸ್ಟೋನ್ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಇದು ರಾಮ್ಲೀಲಾ ಇಯರಿಂಗ್ಸ್ಗಳು. ಆಲ್ಮೋಸ್ಟ್ ಇದು ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಯಾಕಂದರೆ ಇದು ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ ಇವಾಗ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಇನ್ನು ಇದು ನೋಡಿ, ಸ್ಟೋನ್ಸ್ ಇರುವಂಥ ಇಯರಿಂಗ್ಸು ಡೈಲಿ ವೇರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿರುಪು ಕೂಡ ತೋರಿಸ್ತಾ ಇದ್ದಾರೆ ಎಷ್ಟು ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ದು ಪಿಂಕು ಮತ್ತು ವೈಟ್ ಮಿಕ್ಸಲ್ಲಿ ನೋಡಿದರೆ ಇದು ಕಂಪ್ಲೀಟ್ ವೈಟ್ ಸ್ಟೋನಲ್ಲಿ ಮಾಡಿಸಿರುವಂಥದ್ದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಹೇಳಿದಾಗೆ ತಿರುಪು ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ. ಡೈಲಿ ವೇರ್ ಮಾಡೋದಕ್ಕೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಚಾಂದ್ ಬಾಲಿ ಇಯರಿಂಗ್ಸ್ಗಳು. ಇದರಲ್ಲಿ ತುಂಬ ಡಿಸೈನ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ, ತುಂಬ ಕಲೆಕ್ಷನ್ಸ್ಗಳು ಕೂಡ ಪ್ರೆಸೆಂಟಿಗೆ ಬಂದಿದೆ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇನ್ನು ಇದು ಚೋಕರು ತುಂಬಾ ಗ್ರ್ಯಾಂಡಾಗಿದೆ ಚೋಕರು, ನೀವು ನೋಡ್ತಾ ಇರ್ಬೋದು. ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆಲ್ಲ, ಈ ಮದುವೆ ಮತ್ತು ಮನೆ ಗೃಹ ಪ್ರವೇಶ ಆ ಥರ ಫಂಕ್ಷನ್ಗಳಿಗೆ ಗ್ರ್ಯಾಂಡ್ ಇರುತ್ತಲ್ಲ, ತುಂಬ ಗ್ರ್ಯಾಂಡ್ ಇರುವಂಥ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಕೂಡ ಆವಾಗಲೇ ನಾನು ಪಿಂಕು ಮತ್ತು ವೈಟ್ ಮಿಕ್ಸಲ್ಲಿ ನೋಡಿರೋಲ್ಲ, ಅದೇ ರೀತಿಯಾಗಿ ಇದು ಕಂಪ್ಲೀಟ್ ವೈಟಲ್ಲಿ ಮಾಡಿರುವಂಥ ಡೈಲಿ ವೇರ್ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಫ್ಲವರ್ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಏಳು ಸ್ಟೋನ್ ಇದೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಇದು ಕೂಡ ಅಷ್ಟೇ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ರ ಈ ರೀತಿ ಇಯರಿಂಗ್ಸ್ಗಳು. ಇದು ಸ್ವಲ್ಪ ವಯಸ್ಸಾಗಿರುವಂಥವರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ನಿಜವಾಗ್ಲೂ ಹೇಳಬೇಕಂತಂದರೆ. ಈ ಪಿಂಕು ಮತ್ತು ವೈಟು ಮಿಕ್ಸಿಗಿನ್ನ ಕಂಪ್ಲೀಟ್ ವೈಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಕೂಡ ಅಷ್ಟೇ ಒಂದು ರೀತಿ ತುಂಬ ಚೆನ್ನಾಗಿದೆ ನೋಡಿ, ಗರಿ ಗರಿ ಎಲ್ಲ ಬಂದಿದೆ. ಸೊ ಹಂಗಾಗಿ ತುಂಬಾ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಇನ್ನು ಈ ಬ್ಯಾಂಗಲ್ಸು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಗ್ರ್ಯಾಂಡಾಗಿದೆ. ಒಂದೊಂದೇ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಕಂಪ್ಲೀಟ್ ಪಿಕಾಕ್ ಡಿಸೈನ್ ಇರುವಂಥ ಬ್ಯಾಂಗಲ್ಸ್ ಅದು. ಇನ್ನು ಇದು ಬಂದು ಆ್ಯಂಟಿಕ್ ಜುಮ್ಕಾ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಇರುವಂಥ ಆ ಇಯರಿಂಗ್ಸು ಕೆಳಗಡೆ ಪಿಕಾಕ್ ಡಿಸೈನ್ಸು, ಕೆಳಗೆ ಜುಮ್ಕಾದಲ್ಲಿ ಗ್ರೀನು ಮತ್ತು ಪಿಂಕ್ ಕಲರು ಬೀಡ್ಸ್ಗಳನ್ನ ಹಾಕಿದ್ದಾರೆ. ಸೊ ಅದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಒಂದು ರೀತಿ ತುಂಬ ಚೆನ್ನಾಗಿ ಲುಕ್ಕು ಕೂಡ ಕೊಡ್ತಾ ಇದೆ. ಇನ್ನು ಇದೆಲ್ಲ ಕಂಪ್ಲೀಟ್ ಸ್ಟೋನ್ ಇರುವಂಥ ಇಯರಿಂಗ್ಸ್ಗಳು. ನಿಮಗೆ ಬರೀ ಅದು ಮ ಇಯರಿಂಗ್ಸ್ ಬೇಕಂದರೆ ಇಯರಿಂಗ್ಸನ್ನು ಕೂಡ ತೊಗೋಬೋದು. ಕೆಳಗಡೆ ಸ್ಟಾ ಒಂದು ರೀತಿ ಚಂದ್ರನ ಶೇಪಲ್ಲಿ ಇದೆಯಲ್ಲ, ಅದು ಕೂಡ ಸಪ್ರೇಟ್ ಬೇಕಂದರೆ ಸಪ್ರೇಟು ಕೂಡ ತಗೋಬೋದು. ಇಲ್ಲ ಎರಡು ಒಟ್ಟಿಗೆ ಬೇಕಂತಂದರೆ ಎರಡು ಒಟ್ಟಿಗೆ ಕೂಡ ತಗೋಬೋದು. ಡಿಫ್ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ವಯಸ್ಸಾದಂಥವರಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಏಜ್ ಇರೋರು ಕೂಡ ವೇರ್ ಮಾಡ್ಬೋದು. ಬಟ್ ಎಸ್ಪೆಷಲಿ ಹೇಳಬೇಕಂತಂದರೆ ಈ ಥರ ಇಯರಿಂಗ್ಸ್ಗಳನ್ನ ಆಲ್ಮೋಸ್ಟ್ ಸ್ವಲ್ಪ ಏಜ್ ಆಗಿರೋಂಥವ್ರೆ ಡೈಲಿ ಯೂಸಿಗೆ ಯೂಸ್ ಮಾಡ್ತಾರೆ. ಸೊ ಅವ್ರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಕಂಫರ್ಟಬಲ್ ಅನಿಸುತ್ತೆ. ಸೊ ಹಾಗಾಗಿ ಇನ್ನು ಇದು ಕೂಡ ಬಂದು ಗುಂಡಿನ ಸರ. ತ್ರೀ ಕೆಳಗಡೆ ಬಂದು ತ್ರೀ ಲೇಯರ್ ಇದೆ, ಮೇಲೆ ಒನ್ ಟೂ ಲೇಯರ್ ಇದೆ, ಅದರಿಂದ ಹಿಂದೆ ಒನ್ ಲೇಯರ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಏನು ಒಂದೊಂದು ಪೆಂಡೆಂಟ್ ಥರ ಹಾಕಿದಾರಲ್ಲ, ಅದು ಒಂದು ರೀತಿ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಹಾಗೆ ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮುತ್ತನ್ನು ಕೂಡ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಸರ. ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು. ಸ್ಯಾರಿ ಮೇಲೆ ಇದನ್ನು ಒಂದೊಂದೇ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ತುಂಬ ಜನ ಕೇಳ್ತಾ ಇರ್ತಾರೆ ಬ್ಯಾಂಗಲ್ಸ್ಗಳ ಕಲೆಕ್ಷನ್ಸ್ ಮಾಡಿ, ಹಾಗೆ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಆದಷ್ಟು ವೀಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ಮಾಂಗಲ್ಯ ಸರಗಳು, ಬ್ಯಾಂಗಲ್ಸ್ ಆಗಿರ್ಬೋದು, ಗ್ಯಾರಂಟಿ ಒಡವೆಗಳು, ಸಿಲ್ವರ್ ಜ್ಯುವೆಲರ್ಸು, ಪಂಚಲೋಹದ್ದು ಕಂಪ್ಲೀಟಾಗಿ ರೀತಿ ಎಲ್ಲ ರೀತಿ ಜ್ಯುವೆಲರೀಸು ಕೂಡ ಮಾಡಿದ್ದೀನಿ. ನನ್ನ ಪೇಜಲ್ಲಿ ತುಂಬ ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಬೇಕಿದ್ದರೆ ಎಲ್ಲ ವೀಡಿಯೋಸ್ನು ಕೂಡ ಒಂದು ಸರಿ ವಾಚ್ ಮಾಡಿ. ಹಾಗೆ ನಿಮಗೆ ಇದು ಬಿಟ್ಟು ಬೇರೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ಹಾಗೆ ಇವತ್ತಿಂದ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ತುಂಬ ಜನ ಹೇಗೆ ಆರ್ಡ್ರ್ ಮಾಡೋದು, ಹೇಗೆ ಬೈ ಮಾಡೋದು ಅಂತ ಕೇಳ್ತಾ ಇರ್ತಾರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಖಂಡಿತವಾಗ್ಲೂ ತಿಳಿಸಿದ್ದೀನಿ, ತಿಳಿಸು ಕೂಡ ಕೊಡ್ತಾ ಇರ್ತೀನಿ. ಏನಿಲ್ಲ, ನಾನು ಏನು ನಂಬರ್ ಕೊಟ್ಟಿದ್ದೀನಲ್ಲ ಸ್ಕ್ರೀನ್ ಮೇಲೆ, ಈ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಬೇಕಾಗುತ್ತೆ. ಇಲ್ಲಿ ಏನು seven four zero six three six eight double five number ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕಾಗುತ್ತೆ. ಈ ಒಂದು ಜ್ಯುವೆಲರಿ ನಮಗೆ ಬೇಕು ಅಂತೇಳ್ಬಿಟ್ಟು ಅವರು ರಿಪ್ಲೈನ ಮಾಡ್ತಾರೆ. ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಯಾಕಂದರೆ ಅವ್ರ ಹತ್ರ ತುಂಬಾ ಕಸ್ಟಮರ್ಸ್ ಇರೋದ್ರಿಂದ ಸೊ ಎಲ್ರಿಗೂ ಕೂಡ ರಿಪ್ಲೈ ಮಾಡೋ ಅಷ್ಟರಲ್ಲಿ ಅವರು ಸ್ವಲ್ಪ ಲೇಟ್ ಆಗುತ್ತೆ, ಟೈಮನ್ನು ಕೂಡ ತೊಗೊಳುತ್ತೆ. ಹಾಗಾಗಿ ಇನ್ ಕೇಸ್ ಇವತ್ತೇನಾದರೂ ರಿಪ್ಲೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾಳೆ ಆದರೂ ಮಾಡೇ ಮಾಡ್ತಾರೆ. ಆವಾಗ ನೀವು ಇದನ್ನು ಬೈ ಮಾಡಬೇಕಾಗಿತ್ತು ಅಂತ ಹೇಳಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದ್ದರೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಮಾಡ್ಬೋದು. ಅಥವಾ ಆನ್ಲೈನ್ ಪೇಮೆಂಟ್ ಮಾತ್ರ ಅಂತ ಅವ್ರು ಏನಾದರೂ ತಿಳಿಸಿದರೆ ನೀವು ಆನ್ಲೈನಲ್ಲಿ ಅವ್ರು ಒಂದು ನಂಬರ್ ಕೊಡ್ತಾರೆ, ಆ ನಂಬರಿಗೆ ಪೇಮೆಂಟ್ ಮಾಡಿ ಆ ಒಂದು ಪೇಮೆಂಟ್ ಮಾಡಿರುವಂಥದ್ದನ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಈ seven four zero six three six eight double five ನಂಬರಿಗೆ ಕಳಿಸಿದ್ರೆ ಮತ್ತು ನಿಮ್ಮ ಅಡ್ರೆಸ್ಸನ್ನು ಕೂಡ ಅದು ಕಳಿಸಿದ್ರೆ ಆರ್ಡರು ಕನ್ಫರ್ಮ್ ಆಗುತ್ತೆ, ನಿಮಗೆ ಕೊರಿಯರ್ ಮುಖಾಂತರ ತಲುಪಿಸ್ತಾರೆ. ಇಷ್ಟೇ ಪ್ರೋಸೆಸ್ಸು ಆರ್ಡ್ರ್ ಮಾಡುವಂಥದ್ದು, ತುಂಬ ಏನು ಕಷ್ಟ ಏನಿಲ್ಲ.
ಸೊ ತುಂಬ ಜನ ಹೇಳ್ತಾ ಇರ್ತೀನಿ, ಬಟ್ ಆದ್ರೂ ಕೇಳ್ತಾನೆ ಇರ್ತಾರೆ ಹೇಗೆ ಆರ್ಡ್ರ್ ಮಾಡ್ಕೋಬೇಕು, ಸ್ಟಾಕ್ ಇದೆಯಾ ಅಂತ ಹೇಳ್ಬಿಟ್ಟು. ನಾನು ಏನು ನಂಬರ್ ಕೊಟ್ಟಿದ್ದೀನಲ್ಲ ಅಲ್ಲಿ ಎನ್ಕ್ವೈರಿ ಮಾಡಿ, ಖಂಡಿತವಾಗ್ಲೂ ಸಿಗುತ್ತೆ ನಿಮಗೆ ಸ್ಟಾಕ್ ಇತ್ತು ಅಂತಂದರೆ. ಹಾಗೆ ಇವ್ರದ್ದು ಬಂದು ಶಾಪ್ ಇಲ್ಲ, ಓನ್ಲಿ ಆನ್ಲೈನ್ ಬಿಸ್ನೆಸ್ ಮಾತ್ರನೇ. ತುಂಬ ಜನ ಶಾಪ್ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಶಾಪ್ ಇಲ್ಲ, ಆನ್ಲೈನ್ ಬಿಸ್ನೆಸ್ ಮಾತ್ರನೇ ಇರೋದ್ರಿಂದ ನೀವು ಆನ್ಲೈನಲ್ಲೇ ಪರ್ಚೇಸನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ನಿಮಗೇನಾದರೂ ಇನ್ನೂ ಕಲೆಕ್ಷನ್ಸ್ ಬೇಕು ಅಂತಂದರೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತಲೂ ಕೂಡ ಪೇಜ್ ಇದೆ. ಬೇಕಿದ್ದರೆ ಅಲ್ಲಿ ಹೋಗಿ ಒಂದು ಸರಿ ಚೆಕ್ಔಟ್ ಮಾಡಿ. ಅಲ್ಲಿ ತುಂಬ ಕಲೆಕ್ಷನ್ಸ್ಗಳು ಹಾಕಿದ್ದಾರೆ, ವೈಲ್ಡ್ ರೇಂಜ್ ಆಫ್ ಕಲೆಕ್ಷನ್ಸ್ಗಳನ್ನ ಹಾಕಿದ್ದಾರೆ. ಅಲ್ಲಿ ನಿಮಗೆ ಒಂದಲ್ಲ ಒಂದು ಇಷ್ಟ ಆಗೇ ಆಗುತ್ತೆ. ಸೊ ಅಲ್ಲಿ ಬೇಕಾದರೂ ಕೂಡ ನೀವು ಚೆಕ್ ಮಾಡ್ಬೋದು ಯಾವ್ಯಾವ ಜ್ಯುವೆಲರೀಸು ಇದೆ, ಮತ್ತು ಆ ಪ್ರೈಸನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಸೊ ಅಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ, ಅಲ್ಲಿ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿರ್ತಾರಲ್ಲ, ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ. ಇನ್ನೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವಾಗ ನೋಡ್ತಾ ಇರುವಂಥ ಮುತ್ತಿನ ಸರ ತುಂಬ ಚೆನ್ನಾಗಿದೆ ನೋಡಿ, ಕಂಪ್ಲೀಟ್ ಮುತ್ತಿಂದನೇ ಮಾಡಿದ್ದಾರೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿ pink stone, green stone, red stone ಯಾವುದೂ ಹಾಕಿಲ್ಲ, ತುಂಬ ಚೆನ್ನಾಗಿದೆ. ಇದು ಒಂದು ರೀತಿ ಪೆಂಡೆಂಟ್ ಬಂದು ಕೂರ್ಗ್ ಸೈಡ್ ಹಾಕ್ತಾರೆ ಈ ರೀತಿಯಾದಂಥ ಪೆಂಡೆಂಟು. ಸೊ ಆ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ಇನ್ನು ಈ ಒಂದು ಶಾರ್ಟ್ ನೆಕ್ಲೆಸ್ ಬಂದು ತುಂಬ ಹೆವಿಯಾಗಿ, ತುಂಬಾ ಗ್ರ್ಯಾಂಡಾಗಿ, ತುಂಬ ರಿಚ್ ಆಗಿದೆ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇದೇ ಥರ ಒಂದೊಂದೇ ಹಾಕೊಂಡ್ಬಿಟ್ರೆ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ತುಂಬ ಹೆವಿಯಾಗಿ ಒಡವೆ ಹಾಕೋಬೇಕಂತ ಏನು ಅನ್ಸಲ್ಲ, ಒಂದೇ ಸಾಕು ಅನ್ನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಇಷ್ಟ ಆಯಿತು ಅಂತಂದರೆ ನೀವು ಇದನ್ನು ಪ್ರೈಸ್ ಎಷ್ಟು ಕೇಳಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇದನ್ನು ಆಲ್ರೆಡಿ ನಾನು ತೋರಿಸಿದ್ದೀನಿ ಈ ರೀತಿಯಾದಂಥ ಇಯರಿಂಗ್ಸು. ಇವೆಲ್ಲ ಫಂಕ್ಷನ್ ವೇರ್ಗಳಿಗೆ ವೇರ್ ಮಾಡೋದಕ್ಕೆ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಥರ ಸಿಂಗಲ್ ಸ್ಟೋನ್ಗಳಿರುವಂಥದ್ದು ಜ್ಯುವೆಲರೀಸ್ನ ನೀವು ಡೈಲಿ ವೇರಿಗೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರಿಗೆ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗೂ ಕೂಡ ಬಾಳಿಕೆ ಬರುತ್ತೆ. ಇನ್ನು ಇದೆಲ್ಲ ಬಂದು ಮುತ್ತು ಹಾಗೆ ಬೀಡ್ಸ್ಗಳದ್ದು ಸ ಲಾಂಗ್ ಸರಗಳು. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಇವಾಗ ಸ್ವಲ್ಪ ತೋರಿಸಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಇನ್ನಷ್ಟು ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಇನ್ನು ಈ ರೀತಿಯಾದಂಥ ಸರಗಳು ಇವಾಗ ಸ್ವಲ್ಪ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ನೀವು ಫ್ಯಾನ್ಸಿ ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು, ಗ್ರ್ಯಾಂಡ್ ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು, ಹಾಗೆ ಡ್ರೆಸ್ ಮೇಲೂ ಕೂಡ ವೇರ್ ಮಾಡ್ಬೋದು. ಎಲ್ಲದಕ್ಕೂ ಕೂಡ ಇದು ಮ್ಯಾಚ್ ಆಗುತ್ತೆ, ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ತುಂಬಾ ಟ್ರೆಂಡಿಂಗ್ ನಡೀತಾ ಇರುವಂಥದ್ದು. ಇನ್ನು ಈ ಇಯರಿಂಗ್ಸ್ಗಳು ಕೂಡ ಅಷ್ಟೇ ಇವಾಗ ರೀಸೆಂಟ್ ಬಂದಿರುವಂಥ ಡಿಸೈನ್ಸು ಹಾಗೆ ಸ್ಟಾಕು ಕೂಡ ಅವೈಲೇಬಲ್ ಇದೆ. ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಹಾಗೆ ಇವತ್ತಿನ ಕಲೆಕ್ಷನ್ ಇಷ್ಟೇ. I hope ಎಲ್ರಿಗೂ ಇವತ್ತಿನ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಪೇಜ್ನ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.